ಪ್ರಶ್ನೆ ಒಂದು, ಆಹಾರದ ಸಂಕೀರ್ಣ ಘಟಕಗಳು ಸರಳ ವಸ್ತುಗಳಾಗಿ ವಿಭಜನೆಗೊಳ್ಳುವುದಕ್ಕೆ ಏನೆಂದು ಹೆಸರು? ಉತ್ತರ, ಜೀರ್ಣಕ್ರಿಯೆ ಎಂದು ಹೆಸರು. ಪ್ರಶ್ನೆ ಎರಡು, ಜೇನುನೊಣಗಳು ಮತ್ತು ಹಮ್ಮಿಂಗ್ ಪಕ್ಷಿಗಳು ಸಸ್ಯಗಳ ಟಿಮ್ಟಿಮ್ಮನ್ನು ಹೀರುತ್ತವೆ. ಉತ್ತರ, ಮಧುವನ್ನು ಹೀರುತ್ತವೆ. ಪ್ರಶ್ನೆ ಮೂರು, ಯಾವ ಹಾವುಗಳು ಬೇಟೆಯಾಡುವ ಪ್ರಾಣಿಗಳನ್ನು ಇಡಿಯಾಗಿ ನುಂಗುತ್ತವೆ? ಉತ್ತರ, ಹೆಬ್ಬಾವು. ಪ್ರಶ್ನೆ ನಾಲ್ಕು, ಗಟ್ಟಿ ಚಿಪ್ಪುಗಳಿಂದ ಆವೃತವಾದ ಪ್ರಾಣಿಗಳನ್ನು ತಿನ್ನುವ ಜಲಚರ ಪ್ರಾಣಿ ಯಾವುದು? ಉತ್ತರ, ನಕ್ಷತ್ರ ಮೀನು. ಪ್ರಶ್ನೆ ಐದು, ಮನುಷ್ಯನ ಜೀರ್ಣಕ್ರಿಯೆಯು ಯಾವ ಭಾಗದಿಂದ ಪ್ರಾರಂಭವಾಗುತ್ತದೆ? ಬಾಯಿಯಿಂದ ಪ್ರಾರಂಭವಾಗುತ್ತದೆ. ಪ್ರಶ್ನೆ ಆರು, ಜೀರ್ಣನಾಳ ಮತ್ತು ಅದಕ್ಕೆ ಸಂಬಂಧಿಸಿದ ಗ್ರಂಥಿಗಳು ಒಟ್ಟು ಸೇರಿ ಟಿಮ್ಟಿಮ್ ಆಗುತ್ತದೆ. ಉತ್ತರ, ಜೀರ್ಣಾಂಗವ್ಯೂಹ. ಪ್ರಶ್ನೆ ಏಳು, ದೇಹದೊಳಗೆ ಆಹಾರ ಸೇವಿಸುವ ಪ್ರಕ್ರಿಯೆಗೆ ಏನೆಂದು ಹೆಸರು? ಉತ್ತರ, ಆಹಾರ ಸೇವನೆ. ಪ್ರಶ್ನೆ ಎಂಟು, ಆರರಿಂದ ಎಂಟು ವರ್ಷದ ಪ್ರಾಯದಲ್ಲಿ ಬಿದ್ದು ಹೋಗುವ ಹಲ್ಲುಗಳಿಗೆ ಏನೆಂದು ಕರೆಯುತ್ತೇವೆ? ಉತ್ತರ, ಹಾಲು ಹಲ್ಲು. ಪ್ರಶ್ನೆ ನಂಬರ್ ಒಂಬತ್ತು, ಬಿದ್ದು ಹೋದ ನಂತರ ಮತ್ತೆ ಅದೇ ಜಾಗದಲ್ಲಿ ಮೂಡುವ ಹಲ್ಲುಗಳಿಗೆ ಏನೆಂದು ಕರೆಯುತ್ತಾರೆ? ಉತ್ತರ, ಶಾಶ್ವತ ಹಲ್ಲು. ಪ್ರಶ್ನೆ ಹತ್ತು, ಹಲ್ಲುಗಳಲ್ಲಿ ಎಷ್ಟು ಪ್ರಕಾರಗಳಿವೆ? ಉತ್ತರ, ನಾಲ್ಕು ಪ್ರಕಾರಗಳಿವೆ. ಪ್ರಶ್ನೆ ಹನ್ನೊಂದು, ಪಿಷ್ಟವನ್ನು ಸಕ್ಕರೆಗಳನ್ನಾಗಿ ವಿಭಾಗಿಸುವುದು ಯಾವುದು? ಉತ್ತರ, ಲಾಲಾರಸ.
ಪ್ರಶ್ನೆ ಹನ್ನೆರಡು, ಬಾಯಿಯಲ್ಲಿ ಆಮ್ಲಗಳು ನಿಧಾನವಾಗಿ ಹಲ್ಲುಗಳನ್ನು ನಾಶಮಾಡುವ ಕ್ರಿಯೆಗೆ ಏನೆನ್ನುವರು? ಉತ್ತರ: ದಂತಕ್ಷಯ. ಪ್ರಶ್ನೆ ಹದಿಮೂರು, ಲಾಲಾಗ್ರಂಥಿಗಳು ಯಾವ ರಸವನ್ನು ಸ್ರವಿಸುತ್ತವೆ? ಲಾಲಾಗ್ರಂಥಿಗಳು ಲಾಲಾರಸವನ್ನು ಸ್ರವಿಸುತ್ತವೆ. ಪ್ರಶ್ನೆ ಹದಿನಾಲ್ಕು, ನಾವು ಆಹಾರ ಸೇವಿಸುವಾಗ ಬಿಕ್ಕಳಿಕೆ ಅಥವಾ ಕೆಮ್ಮು ಬರುತ್ತದೆ ಏಕೆ? ಉತ್ತರ: ಆಹಾರವು ಶ್ವಾಸನಾಳ ಪ್ರವೇಶಿಸುವುದರಿಂದ. ಪ್ರಶ್ನೆ ಹದಿನೈದು, ಆಹಾರನಾಳದ ಅತ್ಯಂತ ಅಗಲವಾದ ಭಾಗ ಯಾವುದು? ಉತ್ತರ: ಜಠರ. ಪ್ರಶ್ನೆ ಹದಿನಾರು, ಜಠರದ ಒಳಪದರನ್ನು ರಕ್ಷಿಸುವ ಭಾಗ ಯಾವುದು? ಉತ್ತರ: ಲೋಳೆ. ಪ್ರಶ್ನೆ ಹದಿನೇಳು, ಜಠರ ಸ್ರವಿಸುವ ಆಮ್ಲ ಯಾವುದು? ಉತ್ತರ: ಹೈಡ್ರೋಕ್ಲೋರಿಕ್ ಆಮ್ಲ. ಪ್ರಶ್ನೆ ಹದಿನೆಂಟು, ಜಠರದಲ್ಲಿ ಜೀರ್ಣರಸಗಳು ಟಿಂಟಿಮ್ಗಳನ್ನು ಸರಳ ವಸ್ತುಗಳನ್ನಾಗಿ ವಿಭಜಿಸುತ್ತವೆ. ಉತ್ತರ: ಪ್ರೋಟೀನುಗಳನ್ನು. ಪ್ರಶ್ನೆ ನಂಬರ್ ಹತ್ತೊಂಬತ್ತು, ಮಾನವನಲ್ಲಿರುವ ಸಣ್ಣ ಕರುಳಿನ ಉದ್ದ ಎಷ್ಟು? ಉತ್ತರ: ಏಳು ಪಾಯಿಂಟ್ ಐದು ಮೀಟರ್ ಇರುತ್ತದೆ. ಪ್ರಶ್ನೆ ಇಪ್ಪತ್ತು, ಆಹಾರ ಜೀರ್ಣಕ್ರಿಯೆಯಲ್ಲಿ ಯಕೃತ್ ಮತ್ತು ಮೇದೋಜೀರಕಾಂಗಗಳಿಂದ ಸ್ರವಿಕೆಗಳನ್ನು ಪಡೆಯುವ ಭಾಗ ಯಾವುದು? ಉತ್ತರ: ಸಣ್ಣ ಕರುಳು. ಪ್ರಶ್ನೆ ಇಪ್ಪತ್ತೊಂದು, ಜಠರದ ಮೇಲುಗಡೆ ಬಲಬದಿಯಲ್ಲಿರುವ ಕೆಂಪು ಮಿಶ್ರಿತ ಕಂದು ಬಣ್ಣದ ಗ್ರಂಥಿ ಯಾವುದು? ಉತ್ತರ: ಯಕೃತ್. ಪ್ರಶ್ನೆ ನಂಬರ್ ಇಪ್ಪತ್ತೆರಡು, ದೇಹದ ಅತಿ ದೊಡ್ಡ ಗ್ರಂಥಿ ಯಾವುದು? ಉತ್ತರ: ಯಕೃತ್. ಪ್ರಶ್ನೆ ನಂಬರ್ ಇಪ್ಪತ್ತ್ಮೂರು, ಯಕೃತ್ ಸ್ರವಿಸುವ ರಸ ಯಾವುದು? ಉತ್ತರ: ಪಿತ್ತರಸವನ್ನು ಸ್ರವಿಸುತ್ತದೆ. ಪ್ರಶ್ನೆ ನಂಬರ್ ಇಪ್ಪತ್ತ್ನಾಲ್ಕು, ಪಿತ್ತರಸವು ಎಲ್ಲಿ ಸಂಗ್ರಹವಾಗುತ್ತದೆ? ಉತ್ತರ: ಪಿತ್ತಕೋಶದಲ್ಲಿ ಸಂಗ್ರಹವಾಗುತ್ತದೆ. ಪ್ರಶ್ನೆ ನಂಬರ್ ಇಪ್ಪತ್ತೈದು, ಪಿತ್ತರಸವು ಯಾವ ಪೋಷಕಾಂಶದ ಜೀರ್ಣಕ್ರಿಯೆಯಲ್ಲಿ ಮಹತ್ತರ ಪಾತ್ರ ವಹಿಸುತ್ತದೆ? ಉತ್ತರ: ಕೊಬ್ಬಿನ ಜೀರ್ಣಕ್ರಿಯೆಯಲ್ಲಿ. ಪ್ರಶ್ನೆ ಇಪ್ಪತ್ತಾರು, ಮೇದೋಜೀರಕಾಂಗವು ಜಠರದ ಯಾವ ಭಾಗದಲ್ಲಿ ಕಂಡುಬರುತ್ತದೆ? ಉತ್ತರ: ಜಠರದ ಕೆಳಗಡೆ ಕಂಡುಬರುತ್ತದೆ.
ಪ್ರಶ್ನೆ ನಂಬರ್ ಇಪ್ಪತ್ತೇಳು, ಕೊಬ್ಬು ಮತ್ತು ಪ್ರೋಟೀನ್ಗಳ ಮೇಲೆ ಯಾವ ರಸವು ವರ್ತಿಸಿ ಅವುಗಳನ್ನು ಸರಳ ರೂಪಕ್ಕೆ ಪರಿವರ್ತಿಸುತ್ತದೆ? ಉತ್ತರ, ಮೇದೋಜೀರಕ ರಸ. ಪ್ರಶ್ನೆ ನಂಬರ್ ಇಪ್ಪತ್ತೆಂಟು, ಹುಲ್ಲಿನಲ್ಲಿ ಸಮೃದ್ಧವಾದ ಕಾರ್ಬೋಹೈಡ್ರೇಟ್ ಯಾವುದು? ಉತ್ತರ, ಸೆಲ್ಯುಲೋಸ್. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಮೆಲುಕು ಹಾಕುವ ಪ್ರಾಣಿಗಳಲ್ಲಿ ಟಿಮ್ಟಿಮ್ನಲ್ಲಿರುವ ಬ್ಯಾಕ್ಟೀರಿಯಾ ಸೆಲ್ಯುಲೋಸನ್ನು ಜೀರ್ಣಿಸಲು ಸಹಾಯ ಮಾಡುತ್ತದೆ. ಉತ್ತರ, ರುಮೆನ್ನಲ್ಲಿರುವ. ಪ್ರಶ್ನೆ ನಂಬರ್ ಇಪ್ಪತ್ತೊಂಬತ್ತು, ಕುದುರೆ, ಮೊಲ ಇತ್ಯಾದಿ ಪ್ರಾಣಿಗಳಲ್ಲಿ ಸಣ್ಣ ಕರುಳು ಮತ್ತು ದೊಡ್ಡ ಕರುಳಿನ ಮಧ್ಯದಲ್ಲಿ ಕಂಡುಬರುವ ಭಾಗ ಯಾವುದು? ಉತ್ತರ, ಸೀಕಮ್. ಪ್ರಶ್ನೆ ನಂಬರ್ ಮೂವತ್ತು, ಅಮೀಬಾ ಆಹಾರವನ್ನು ಯಾವುದರ ಸಹಾಯದಿಂದ ಹಿಡಿಯುತ್ತದೆ? ಉತ್ತರ, ಮಿಥ್ಯಪಾದಗಳ ಸಹಾಯದಿಂದ ಹಿಡಿಯುತ್ತದೆ. ಪ್ರಶ್ನೆ ನಂಬರ್ ಮೂವತ್ತೊಂದು, ಸಣ್ಣ ಕರುಳಿನ ಒಳಭಿತ್ತಿಯಲ್ಲಿರುವ ಬೆರಳಿನಾಕಾರದ ರಚನೆಗಳ ಹೆಸರೇನು? ಉತ್ತರ, ವಿಲೈಗಳು. ಪ್ರಶ್ನೆ ನಂಬರ್ ಮೂವತ್ತೆರಡು, ಆಹಾರದ ಜೊತೆ ಜಠರ ಸೇರುವ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವ ಆಮ್ಲ ಯಾವುದು? ಉತ್ತರ, ಹೈಡ್ರೋಕ್ಲೋರಿಕ್ ಆಮ್ಲ. ಪ್ರಶ್ನೆ ನಂಬರ್ ಮೂವತ್ತ್ಮೂರು, ಅಮೀಬಾವು ಏನನ್ನು ತಿನ್ನುತ್ತದೆ? ಸೂಕ್ಷ್ಮಾಣುಜೀವಿಗಳನ್ನು ತಿನ್ನುತ್ತದೆ. ಪ್ರಶ್ನೆ ನಂಬರ್ ಮೂವತ್ತ್ನಾಲ್ಕು, ಅಮೀಬಾದಲ್ಲಿ ಆಹಾರ ಎಲ್ಲಿ ಜೀರ್ಣವಾಗುತ್ತದೆ? ಉತ್ತರ, ಆಹಾರ ರಸದಾನಿಯಲ್ಲಿ. ಪ್ರಶ್ನೆ ನಂಬರ್ ಮೂವತ್ತೈದು, ಸೆಲ್ಯುಲೋಸ್ ಮನುಷ್ಯನ ದೇಹದಲ್ಲಿ ಮಾತ್ರ ಕಂಡುಬರುತ್ತದೆ, ಸರಿಯೋ ತಪ್ಪೋ ತಿಳಿಸಿರಿ. ಉತ್ತರ, ತಪ್ಪು.
ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್.